ವಕ್ಫ್ ಆಸ್ತಿ ವಿಚಾರ ಸಂಬಂಧ ಶಿವಮೊಗ್ಗದಲ್ಲಿ ಮಾಜಿ ಡಿಸಿಎಂ ಕೆ.ಎಸ್.ಈಶ್ವರಪ್ಪ ಪ್ರತಿಕ್ರಿಯೆ ನೀಡಿದ್ದಾರೆ. ಇಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಕೆ.ಎಸ್.ಈಶ್ವರಪ್ಪ, ರಾಜ್ಯದ ಮಠ, ಮಂದಿರ, ರೈತರ ಜಮೀನು ವಕ್ಫ್ ಆಸ್ತಿಯಿಂದ ತೆಗೆದುಹಾಕಿಲ್ಲ. ವಕ್ಫ್ ಆಸ್ತಿಯನ್ನ ಅನೇಕ ರಾಜಕೀಯ ನಾಯಕರುಗಳು ವಶಪಡಿಸಿಕೊಂಡಿದ್ದಾರೆ ಎಂದು ಅನ್ವರ್ ಪಾಣಿಪ್ಪಾಡಿ ವರದಿಯಲ್ಲಿ ಬಹಿರಂಗವಾಗಿದೆ. ಅನ್ವರ್ ಪಾಣಿಪ್ಪಾಡಿ ವರದಿ ಸಾರ್ವಜನಿಕ ಚರ್ಚೆಗೆ ಬಿಡಬೇಕು ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಅವರ ಮೇಲೆ ಸಿಎಂ ನೀಡಿರುವ ಹೇಳಿಕೆ ಅಚ್ಚರಿಯನ್ನ ಮೂಡಿಸಿದೆ. ಬಿವೈ ವಿಜಯೇಂದ್ರ ಅವರ ಮೇಲೆ ಬಂದಿರುವ 150 ಕೋಟಿ ಆಫರ್ ಆರೋಪದ ಬಗ್ಗೆ ಸಿಬಿಐ ತನಿಖೆಯಾಗಬೇಕೆಂದು ತಿಳಿಸಿದರು.
ರಾಜ್ಯದ ಮಠ ಮಂದಿರಗಳದ್ದು, ದೇವಸ್ಥಾನಗಳು, ರೈತರ ಭೂಮಿ, ಈ ರೀತಿ ಎಲ್ಲವನ್ನು ಕೂಡ ವಕ್ಫ್ ಆಸ್ತಿ ಮಾಡಿಕೊಂಡು ಪಹಣಿನಲ್ಲಿ ವಕ್ಫ್ ಅಂತ ಇದ್ದರೂ ಕೂಡ ರಾಜ್ಯ ಸರ್ಕಾರ ಅದನ್ನು ತೆಗೆಯುವಂಥ ಪ್ರಯತ್ನ ಮಾಡ್ತಾಯಿಲ್ಲ. ನಾವು ನೋಟಿಸ್ ಕೊಟ್ಟಿದ್ವಿ, ಅದು ವಾಪಸ್ ತೊಗೊತೀವಿ ಅನ್ನೋಂಥ ಮಾತು ಹೇಳ್ತಾರೆ ವಿನಃ ವಕ್ಫ್ ಆಸ್ತಿ ಅಂತಂತೇನು ಪಹಣಿಯಲ್ಲಿದೆ ಅದನ್ನು ತೆಗೆಯೋ ದಿಕ್ಕಿನಲ್ಲಿ ರಾಜ್ಯ ಸರ್ಕಾರ ಗಂಭೀರವಾಗಿ ಒಂದೇ ಚಿಂತನೆ ಕೂಡ ಮಾಡಿಲ್ಲ. ಇದು ಮೊದಲನೇದು. ಎರಡನೇದು, ಅನ್ವರ್ ಮಾನಪ್ಪಾಡಿಯವರ ವರದಿ. ಇದು ವಕ್ತಾಸ್ತಿನೇ. ಇದು ವಕ್ತಾಸ್ತಿಯನ್ನು ಅನೇಕರು ಇದನ್ನು ರಾಜಕಾರಣಿಗಳು, ಪ್ರಮುಖರು ಸ್ವಂತಕ್ಕೆ ಬಳಸ್ಕೊಂಡ್ಬಿಟ್ಟಿದ್ದಾರೆ. ಅದರಲ್ಲಿ ಇವತ್ತು ತಾನೇ ಅನ್ವರ್ ಮಾನಪ್ಪಾಡಿಯವರು ಹೇಳಿದ್ದು ಬೆಳಿಗ್ಗೆ ಟಿವಿಯಲ್ಲಿ ನೋಡ್ಕೊಂಬಂದೆ ನಾನು. ಇದರಲ್ಲಿ ಅತಿ ಹೆಚ್ಚು ಕಾಂಗ್ರೆಸ್ನವರಿದ್ದಾರೆ, ಭಾರತೀಯ ಜನತಾ ಪಾರ್ಟಿಯವರು ಇದ್ದಾರೆ ಅನ್ನೋಂಥ ಅಂಶವನ್ನು ಅವ್ರು ಹೇಳಿದ್ದಾರೆ. ಈ ಅನ್ವರ್ ಮಾನಪ್ಪಾಡಿಯವರ ವರದಿಯನ್ನು ಅದು ಮಲ್ಲಿಕಾರ್ಜುನ್ ಖರ್ಗೆ ಇರ್ಬೋದು, ಕಮರುಲ್ ಇಸ್ಲಾಂ ಇರ್ಬೋದು, ರೆಹಮಾನ್ ಖಾನ್ ಇರ್ಬೋದು, ಯಾರ್ಯಾರು ಇದನ್ನು ಅವ್ರ ಈ ಹೆಸರುಗಳು ಈಗಾಗಲೇ ಹೊರಗಡೆ ಬಂದಿದೆ, ಇನ್ಯಾವ್ದ್ಯಾವ್ದು ಬರಬೇಕೋ ಗೊತ್ತಿಲ್ಲ. ಇದನ್ನು ಯಾಕೆ ವರದಿಯನ್ನು ವಿಧಾನಸೌಧದಲ್ಲಿ, ವಿಧಾನಮಂಡಲದಲ್ಲಿ ಟೇಬಲ್ ಮಾಡ್ತಾ ಇಲ್ಲ ಮುಖ್ಯಮಂತ್ರಿಗಳು, ನಮಗಂತೂ ಅರ್ಥ ಆಗ್ತಾ ಇಲ್ಲ.
ಸಾವಿರಾರು ಎಕರೆ ಭೂಮಿನ ವಕ್ತಾಸ್ತಿಯನ್ನು ಈ ರೀತಿ ರಾಜಕಾರಣಿಗಳು ನುಂಗಿ ನೀರು ಕುಡಿದಿದ್ದಾರೆ. ಇದ್ರ ಬಗ್ಗೆನೂ ಕೂಡ ರಾಜ್ಯ ಸರ್ಕಾರ ಗಂಭೀರವಾಗಿ ಏನೂ ತಗೊಂಡಿಲ್ಲ. ಅಲ್ಲಿ ಪಹಣಿಯನ್ನು ವಕ್ತಾಸ್ತಿ ಅಂತ ಮಾಡಿರೋದನ್ನು ತೆಗೆಯೋ ದಿಕ್ಕಿನಲ್ಲಿ ಯೋಚನೆಯೂ ಮಾಡಿಲ್ಲ. ಇಲ್ಲಿ ಅನ್ವರ್ ಮಾಣಿಪ್ಪಾಡಿ ವರದಿಯನ್ನು ಚರ್ಚೆ ಮಾಡೋಕ್ಕೆ ಬಿಟ್ಟಿಲ್ಲ. ವಿಜಯೇಂದ್ರರವರು ಅನ್ವರ್ ಮಾಣಿಪ್ಪಾಡಿ ಹತ್ರ ಹೋಗಿ ಇದನ್ನು ಯಾವುದೇ ಕಾರಣಕ್ಕೂ ಕೂಡ ಹೊರಗಡೆ ಬಿಡಬೇಡ, 150 ಕೋಟಿ ರೂಪಾಯಿ ಆಫರ್ ಮಾಡಿದ್ರು ಅನ್ನೋಂಥ ಅಂಶವನ್ನು ಸ್ವತಃ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ. ಇದು ಬಹಳ ಸೀರಿಯಸ್ ಇದು. ಇದಾದ ನಂತರ ವಿಧಾನಮಂಡಲ ಚರ್ಚೆ ಆಗ್ತಾ ಇದೆ. ಮತ್ತು ಬಹಳ ಆಶ್ಚರ್ಯ ಅಂತಂದರೆ ಮುಖ್ಯಮಂತ್ರಿಗಳು ಇದನ್ನು ಸಿಬಿಐ ತನಿಖೆ ಆಗಬೇಕು ಅಂತ ಹೇಳ್ತಾ ಇದ್ದಾರೆ. ಸಿಬಿಐ ತನಿಖೆ ಕೊಡಬೇಕಾದವ್ರು ಯಾರು? ರಾಜ್ಯ ಸರ್ಕಾರವೇ. ರಾಜ್ಯ ಸರ್ಕಾರ ಸಿಬಿಐ ತನಿಖೆ ಕೊಟ್ಟರೆ ಅದನ್ನು ಸಿಬಿಐ ತಗೊಂಡು ತನಿಖೆ ಮಾಡ್ತಾರೆ. ಇದು ಸಿಬಿಐ ತನಿಖೆ ಆದರೆ ಮಾತ್ರ ಇದು ಆಗತ್ತೆ ವಿನಃ ಇನ್ನು ಇಲ್ದಂದರೆ ಇದು ಹೊರಗೆ ಬರಲ್ಲ. ಯಾಕಂದರೆ ಇವತ್ತು ಬೆಳಿಗ್ಗೆ ನಾನು ಅನ್ವರ್ ಮಾಣಿಪ್ಪಾಡಿಯವ್ರದ್ದು ಇನ್ನೊಂದು ನಿನ್ನೆ ಒಂದು ಹೇಳಿದ್ರು ಅವರು, ಇದು ನನಗೆ ನೆನಪಿಲ್ಲ, ಇದು ನನಗೆ ಗೊತ್ತಿಲ್ಲ ಅಂದರು. ಇವತ್ತು ಅದೇ ಅನ್ವರ್ ಮಾಣಿಪ್ಪಾಡಿ ಹೇಳ್ತಾ ಇದ್ದಾರೆ, ವಿಜೇಂದ್ರರವರು ನಮ್ಮ ಮನೆ ಬರಲಿಲ್ಲ, BJP ಕಚೇರಿಗೆ ಬಂದಿದ್ದರು, ಅಲ್ಲಿ ಮಾತಾಡಿದ್ವಿ ನಾವು, ಅವರು ಕಾಂಗ್ರೆಸ್ನವರು ದುಡ್ಡು ಕೊಟ್ಟರೆ ತಗೊಳ್ಳಿ ಅಂತ ತಮಾಷೆಗೆ ಹೇಳಿದ್ರು ಅಂತ ಹೇಳ್ತಾ ಇದ್ದಾರೆ ಅನ್ವರ್ ಮಾಣಿಪ್ಪಾಡಿ. ಇದು ಬಹಳ ಸೀರಿಯಸ್ ಆದ ವಿಚಾರ. ಇಷ್ಟೊಂದು ಒಳ್ಳೆ ವಿಶೇಷವಾದ ವರದಿನ ಅನ್ವರ್ ಮಾಣಿಪ್ಪಾಡಿಯವರು ತಮ್ಮ ಜೀವವನ್ನೇ ಒತ್ತೆ ಇಟ್ಟುಕೊಟ್ರು. ಆದರೆ ಇವತ್ತು ಅದು ಭಾಳ ಹಗುರವಾಗಿ ಆಗೋಗ್ತಾ ಇದೆ ಅದು. ಹಾಗಾಗಿ ನಾನು ಮುಖ್ಯಮಂತ್ರಿಗಳಿಗೆ ಈ ಸಂದರ್ಭ ಒತ್ತಾಯ ಮಾಡೋದು ಇಷ್ಟೇ. ಮೊದಲನೇದು, ಇಡೀ ಕರ್ನಾಟಕ ರಾಜ್ಯದಲ್ಲಿರೋಂಥ ವಕ್ತಾಸ್ತಿನ ವಕ್ತಾಸ್ತಿ ಅಂತಂತ ಅಂದ್ಕೊಂಡು ರೈತರು, ದೇವಸ್ಥಾನಗಳು, ಮಠ ಮಂದಿರಗಳು, ಪ್ರಾಚ್ಯವಸ್ತು ಇಲಾಖೆ, ಇಲ್ಲಿ ಅನೇಕ ವಿಶ್ವೇಶ್ವರಯ್ಯನವರಂಥ ಮನೆ, ಇದೆಲ್ಲ ವಕ್ತಾಸ್ತಿ ಅಂತ ಆಗಿರೋದ್ರಿಂದ, ಸರ್ಕಾರಿ ಭೂಮಿಗಳು ಆಗಿರೋದ್ರಿಂದ ಇದನ್ನು ವಕ್ತಾಸ್ತಿಯಿಂದ ತೆಗೆದು ಅವ್ರವ್ರ ಖಾತೆಗೆ ಕೊಡಬೇಕು. ಇದು ಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ಸೀರಿಯಸ್ ಆಗಿ ತಗೋಬೇಕು, ನಂಬರ್ 1.
ನಂಬರ್ 2, ಅನ್ವರ್ ಮಾಣಿಪ್ಪಾಡಿ ಏನು ವರದಿ ಕೊಟ್ಟಿದ್ದನ್ನು ಮಾನ್ಯ ಶಂಕರಮೂರ್ತಿ, DS ಶಂಕರಮೂರ್ತಿಯವರು ಅದನ್ನು ವಿಧಾನಮಂಡಲದಲ್ಲಿ ಮಂಡಿಸಿದ್ದಾರೆ. ಅದನ್ನು ತಕ್ಷಣ ಚರ್ಚೆಗೆ ತರಬೇಕು ಮತ್ತು ಯಾರ್ಯಾರು ತಪ್ಪಿತಸ್ಥರಿದ್ದಾರೋ ಅವರೆಲ್ಲರ ಬಗ್ಗೆಯೂ ಕೂಡ ಕ್ರಮ ತಗೋಬೇಕು. ಇದು ಎರಡನೇದು. ಮೂರನೇದು, ಏನು ಮುಖ್ಯಮಂತ್ರಿಗಳೇ ಆಪಾದನೆ ಮಾಡಿದ್ದಾರೆ, ವಿಜೇಂದ್ರ ಅವರು 150 ಕೋಟಿ ಆಫರ್ ಮಾಡಿದ್ದಾರೆ ಅಂತ ಅಂದ್ಕೊಂಡು, ಇದ್ರ ಬಗ್ಗೆ ಯಾರಿಗೆ ಆಫರ್ ಮಾಡಿದ್ರು, ಎಷ್ಟು ಆಫರ್ ಮಾಡಿದ್ರು, ಯಾವಾಗ ಆಫರ್ ಮಾಡಿದ್ರು, ಅದರಲ್ಲಿ ಅನ್ವರ್ ಮಾಣಿಪ್ಪಾಡಿ ಹೇಳ್ತಿರೋಂಥ ಪ್ರಕಾರವಾಗಿ ಇದು ಕಾಂಗ್ರೆಸ್ನವ್ರು ಜಾಸ್ತಿ ಇದ್ದಾರೆ, BJPಯವರು ಇದ್ದಾರೆ, ಹಂಗಾರೆ ಯಾರ್ಯಾರು ಇದ್ದಾರೆ, ಇದೆಲ್ಲ CBI ತನಿಖೆಗೂ ಮುಖ್ಯಮಂತ್ರಿಗಳು ಕೊಡಬೇಕು. ಈ ಮೂರೂ ಅಂಶದ ಬಗ್ಗೆ ಬಹಳ ಹಗುರವಾಗಿ ಕಾಂಗ್ರೆಸ್ ಸರ್ಕಾರ ತಗೋತಾ ಇದೆ. ಇದನ್ನು ವಿಧಾನಮಂಡಲದಲ್ಲೂ ಕೂಡ ಚರ್ಚೆಯೂ ಆಗ್ತಾ ಇದೆ, ಪ್ರತಿಫಲ ಏನೂ ಇಲ್ಲ.